ನಮಸ್ತೆ, ಇದು ಪಬ್ಲಿಕ್ ಒಪಿನಿಯನ್ ವಿಡಿಯೋಸ್. ನೀವು ಜನರಿಗಾಗಿ ಒಂದು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಶೇರ್ ಮಾಡ್ತೀರಾ? ಸೊ ಇವಾಗ ಆಪರೇಷನ್ ಸಿಂಧೂರ್ ಸಕ್ಸಸ್ಫುಲ್ ಆಗಿದೆ ಸರ್, ಅದ್ರ ಬಗ್ಗೆ ನಿಮ್ಮ ಒಂದು ಹೇಳಿಕೆ.
ಸರ್, ಇದು ಆಪ್ರೇಷನ್ ಸಿಂಧೂರು ಇದು ಫಸ್ಟ್ ಟೈಮ್ ಅಂದರೆ ಈಗ ಪಹಲ್ಗಾಂವ್ ದಾಳಿ ಆದಮೇಲೆ ಇದು ಫಸ್ಟ್ ಟೈಮ್ ಮಾಡಿರೋದು. ಇದಕ್ಕೂ ಮುಂಚೆ ನಾವು ಎರಡು ಸತ ಅಟ್ಯಾಕ್ ಮಾಡಿದ್ದೀವಿ, ಆದರೂ ಅವ್ರು ಬುದ್ಧಿ ಕಲಿತಾ ಇಲ್ಲ. ಈ ಸತ ಇನ್ನೂ ಜಾಸ್ತಿನೇ ಎಫೆಕ್ಟ್ ಆಗಿದೆ ಅವ್ರಿಗೆ. ಬಟ್ ಈ ಡ್ಯೂ ಟು ಇದು ಅಮೇರಿಕಾದು ನ್ಯೂಕ್ಲಿಯರ್ ಸ್ಟೋರೇಜಿಂದ ಇವರು ಸ್ಟಾಪ್ ಮಾಡಿದ್ದಾರೆ. ಇಲ್ಲಾಂದಿದ್ರೆ ಇನ್ನೂ ಅವ್ರಿಗೆ ಎಫೆಕ್ಟ್ ಆಗಿರೋದು. ಬಟ್ ಇದು ಮಾಡಬಾರ್ದು ಅಂತಲೇ ಇದನ್ನು ಮಾಡಿರೋದು.
ಸೊ ಅವ್ರು ಏನಕ್ಕೆ ನಮ್ಮ ಮೇಲೆ ದಾಳಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಏನಕ್ಕೆ ಸರ್ ಆ ಥರ?
ಇನ್ನು ಮುಂದೆ ಅವ್ರಿಗೆ ಅಷ್ಟು ಧೈರ್ಯ ಇರಲ್ಲ ಬಿಡಿ. ನಮ್ಮ
ಸೊ ನನ್ನ ಒಂದು ಅನಿಸಿಕೆ, ಅವ್ರಿಗೆ ಇಂಟೆನ್ಷನ್ ಕಾಶ್ಮೀರ ಅವ್ರಿಗೆ ಬೇಕು ಅಂದ್ಬಿಟ್ಟು ಅವ್ರಿಗಿಂತ ಒಂದು ಹೆಜ್ಜೆ 10 ಹೆಜ್ಜೆ ಚೆನ್ನಾಗೇ ಇಟ್ಟಿದ್ದೀವಿ ಕಾಶ್ಮೀರ್ನ.
ಅಲ್ಲ, ನಮಗೆ ಅದು ಅಲ್ಲ ಅಲ್ಲ, ಒಂದು ನಿಮಿಷ, ನಮ್ಗೆ POKನೇ ಬೇಡ.
ಹಾಂ ಸರ್.
ಯಾಕಂದರೆ ಅಲ್ಲಿರೋರೆಲ್ಲ ಮುಸ್ಲಿಮ್ಸ್ಗಳೇ, ಒಬ್ಬರು ಹಿಂದೂನೂ ಇಲ್ಲ.
ಹಾಂ,
ನಮ್ಗೆ ಅದನ್ನು ತಗೊಬಿಟ್ಟು ನಮ್ದು ಇನ್ನೂ ಅಲ್ಲಿ ಸ್ಪೆಂಡ್ ಮಾಡಿ ನಮ್ಮ ದುಡ್ಡು ಯಾಕೆ ನಾವು ವೇಸ್ಟ್ ಮಾಡ್ಕೋಬೇಕು? ಅವರೇ ಇಟ್ಕೊಳ್ಳಿ, ನಮಗೇನು ಬೇಡ. ನಮಗಿರೋ ಕಾಶ್ಮೀರನೇ ಸಾಕು, ಅದನ್ನೇ ಡೆವಲಪ್ ಮಾಡಿ ಅದನ್ನೇ ಚೆನ್ನಾಗಿ ಇಟ್ಕೊಳ್ಳೋಣ.
ಬಟ್ ಎಕನಾಮಿಕಲಿ ನೋಡಿದ್ರೆ ಕಾಶ್ಮೀರ ಒಂದು ಸಪೋರ್ಟಿವ್ ಆಗಿದೆ ಇಂಡಿಯಾಗೆ.
ಹಾಂ, ಅದೇ ಈ ಕಾಶ್ಮೀರ ಸಾಕು, ಆ ಕಾಶ್ಮೀರ ಎಲ್ಲೇ ಪರವಾಗಿಲ್ಲ.
ಟೂರಿಸ್ಟ್.
ಯಾಕೆಂದರೆ ಅಲ್ಲಿರೋರೆಲ್ಲ ಮುಸ್ಲಿಮ್ಸೇ, 100% ಮುಸ್ಲಿಮ್ಸೇ ಇದ್ದಾರೆ.
ಹೌದು, ಮುಸ್ಲಿಮ್ಸ್ ಹೌದು,
ತಿರ್ಗಾ ಅವ್ರನ್ನೂ ತಗೊಂಡು ಅವ್ರಿಗೆ ತಿರ್ಗಾ ಈಗ ಕೊಡ್ತಾ ಇದ್ದೀವಲ್ಲ ರೇಷನ್ನು, ತಿರ್ಗಾ ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಅವ್ರಿಗೆ ಸಪೋರ್ಟಿವ್ ಥರ ಆಗು.
ಬೇಡ, ಈಗಿರೋದು ಸಾಕು, ಇಂಡಿಯಾನ ಹತ್ತೆ ಡೆವಲಪ್ ಮಾಡ್ಕೊಂಡು ಹೋದ್ರೆ ಸಾಕು.
ಓಕೆ, ಬಟ್ ನಾವು ಆ ಥರ ಭೇದ ಭಾವ ಏನು ಮಾಡಲ್ವಲ್ಲ ಸರ್?
ನಾವೇನು ಭೇದ ಭಾವ ಮಾಡ್ತಾಯಿಲ್ಲ. ಬಟ್ ಏನಂತಂದರೆ ಸುಮ್ಮನೆ ಅಡಿಷನ್ ಅವ್ರನ್ನೂ ತಗೊಂಡು ಈಗಿರೋ ಪಾಪ್ಯುಲೇಷನ್ನೇ 1 ಕೋಟಿ 40 ಲಕ್ಷ ಐತೆ, ಒಂದು ಒಂದು ಇದಿದೆ, 140 ಕೋಟಿ ಇದ್ದೀವಿ.
ಹೌದು ಹೌದು ಹೌದು. ಹಾಂ ಹಾಂ ಸರ್. ಹಾಂ ಸರ್.
ತಿರ್ಗಾ ಅವ್ರನ್ನೂ ತಗೊಂಡು ಯಾಕೆ ನಾವು ಅವ್ರಿಗೂ ತಿನ್ನಿಸ್ತಾ ಕೂತ್ಕೊಳ್ಳೋದು? ಅವ್ರು ಅಲ್ಲೇ ಅನುಭವಿಸ್ಲಿ. ಬೇಕು ಅಂದರೆ ಜಾಯ್ನ್ ಆಗಲಿ ನಮ್ಮ ಜೊತೆ ಬಲೂಚಿಸ್ತಾನ್ ಥರ, ಇಲ್ಲ ಅಂತಂದರೆ ನಮಗೇನು ಬೇಕಾಗಿಲ್ಲ ಅದು POK.
ಹೌದು. ಈ ಥರ ವಾತಾವರಣ ಏನಕ್ಕೆ ಸೃಷ್ಟಿ ಮಾಡಬೇಕಾಗಿತ್ತು ಸರ್ ವಿರುದ್ಧವಾಗಿ?
ಸರ್, ಇದು ಏನಂತಂದ್ರೆ ಅವರು ಧರ್ಮ ನೋಡಿ ನಮ್ಮೆಲ್ಲ ಅಟ್ಯಾಕ್ ಮಾಡಿರೋದು.
ಓಕೆ,
ಅದಕ್ಕೆ ನಮ್ಮ ಧರ್ಮ ಯಾವುದು ಅಂತ ಅವ್ರಿಗೆ ತೋರ್ಸೋಕ್ಕೆ ನಾವು
ಯಾಕೆ ನಮ್ಮ ಧರ್ಮ ಎಷ್ಟು ನೀಟಾಗಿ ಇಟ್ಟಿಲ್ವಾ?
ಹೌದು
ಮನೆಗೂ ಹೋಗಕ್ಕೆ ಮುಂಚೆ ಕಾಲು ತೊಳೆದು ಹೋಗೋ ಪದ್ಧತಿಯಿಂದ ಇರುವಾಗ
ಹೌದು, ಪ್ರತಿಯೊಂದು ನಾವು ಈಗ ಏನಂತಂದರೆ ಹಿಂದೂ ಧರ್ಮದಲ್ಲಿ ನಾವು ಪಾಲಿಸೋಷ್ಟು ಯಾರೂ ಪಾಲಿಸ್ತಾ ಇಲ್ಲ.
ಪಾಲ್ಸಲ್ಲ. ಹೌದು ಸರ್.
ಓಕೆ, ಇದನ್ನು ಸಣ್ಣ ಮಕ್ಕಳಿಂದ ಹಿಡಿದು ನಾವು ಅವ್ರಿಗೆ ಅದೇ. ಬಟ್ ಅವ್ರು ಆ ಥರ ಇಲ್ಲ, ಮದ್ರಸಾದಿಂದನೇ ಶುರು ಆಗುತ್ತೆ ಅವ್ರದ್ದು.
ಹಾಂ ಹಾಂ,
ಅಲ್ಲಿಂದನೇ ಅವ್ರಿಗೆ ಕ್ರಿಮಿನಾಲಜಿ ಜಾಸ್ತಿ ಇದಾಗ್ತಾ ಹೋಗುತ್ತೆ.
ಅಲ್ಲಿ ಹೌದೌದು,
ಅದನ್ನು ನಾವು ಅವ್ರಿಗೆ ಹೇಳ್ಕೊಡ್ಬೇಕು. ಇಲ್ಲಿರೋ ಮದ್ರಸಾಗಳನ್ನು ಮುಚ್ಚಬೇಕು. ಯಾಕೆಂದರೆ ಇಲ್ಲಿರೋದ್ರಿಂದ ಇಲ್ಲಿರೋರು ಅಲ್ಲಿಗಿಂತ ಜಾಸ್ತಿ ಇಲ್ಲಿರೋರೇ ನಮಗೆ ತೊಂದರೆ ಕೊಡ್ತಾ ಇರೋದು.
ತೊಂದರೆ ಕೊಡ್ತಾರೆ.
ಸೊ ಇಲ್ಲಿರೋರ್ಗೂ ಪಾಠ ಕಲಿಸ್ಬೇಕು, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ಬೇಕು ಇಂಡಿಯಾನ. ಸೊ ಎಲ್ಲ ಹಿಂದೂಸ್ತಾನ್ ಅಂತಂದ್ರೆ ಒಂದೇ ಅಂತ ಬರಬೇಕು ಹೊರತು ಇಲ್ಲಿ ಈಗಲೂ ಪಾಕಿಸ್ತಾನ್ಗೆ ಜೈ ಅನ್ನೋರು ಅವರೇ, ಅವ್ರನ್ನ ತೊಲಗಿಸ್ಬೇಕು ಫಸ್ಟು, ಅಥವಾ ಅವ್ರಿಗೆ ಪಾಠ ಕಲಿಸ್ಬೇಕು, ಏನು ಮಾಡಬೇಕು, ಯಾವ ಥರ ಇರಬೇಕು.
ಸೊ ಇವಾಗ ಕರೆಂಟ್. ಹೌದು, ಆ ಥರ ಏನು ಮಾಡಿರುತ್ತೆ ಸರ್ ಅವ್ರಿಗೆ ಪಾಕಿಸ್ತಾನ ಅನ್ನೋದು? ಜಾತಿಯ ಪಾರ್ಟಿ. ಇವಾಗ ಇಂಡಿಯಾಲಿ ಎಲ್ಲನೂ ಕೊಡುತ್ತೆ, ಊಟದಿಂದ ಹಿಡಿದು ಎಲ್ಲನೂ ಇದೆ ಇವರಲ್ಲಿ.
ಅಲ್ಲ, ಇನ್ನೇ ಇಂಡಿಯಾ ಮೇಲೆ ಅವ್ರು ಇನ್ನೂ ಅಟ್ಯಾಕ್ ಮಾಡೋ ಧೈರ್ಯ ಅಂತೂ ಇಲ್ಲ.
ಇಲ್ಲ.
ಮೊದಲೇ ಆಲ್ರೆಡಿ ಅವರು ಎಕನಾಮಿಕಲಿ ಫುಲ್ಲು ಸೋತೋಗಿದ್ದಾರೆ.
Yes sir.
ಇನ್ನು ಈಗ IMF ಸಾಲ ತಗೊಂಡು ಯುದ್ಧ ಮಾಡ್ಬೇಕಷ್ಟೇ ಅವರು, ಇನ್ನೇನಿಲ್ಲ.
ಈಗ ಕರೆಂಟ್ ರೂಲಿಂಗ್ ಪಾರ್ಟಿ ಅವ್ರು ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ನಡೆಸ್ಕೊಡ್ತಾವ್ರೆ ಸರ್ ನಮಗೆ.
ಅಲ್ಲ, BJPಗಿಂತ ಮೋದಿ ಅನ್ನೋದು, ಯಾಕೆಂದರೆ BJP ಕರ್ನಾಟಕದಲ್ಲಿ ಫೇಲ್ ಆಗಿದೆ, ಯಾಕೆಂದರೆ ಯಾರೂ ಒಳ್ಳೆ ಲೀಡರ್ ಇಲ್ಲ.
ಫೇಲ್ ಆಗಿದೆ. ಇದು ನಮಗೆ ಸರಿಯಾಗಿಲ್ಲ.
ಬಟ್ ಮೋದಿಯಿಂದ ನಮ್ಮ ದೇಶ ಸೆಕ್ಯೂರ್ ಆಗಿದೆ.
ಹೌದು
ಸೊ ಮೋದಿ ಅಂಥವ್ರು ಬೇಕು ನಮಗೆ.
ಸೊ ಅವ್ರದ್ದೇನು ಜಾತಿತ್ವ ಆ ಥರ ಏನು ರೂಲಿಂಗ್ ಎಲ್ಲ ಇಲ್ಲ, ಸಮವಾಗಿ ನೋಡ್ತಾರೆ.
ಅವ್ರು ಯಾವುದು ಜಾತಿತ್ವ ಇಲ್ಲ. ಯಾಕೆಂದರೆ ಅವರು ಮುಸ್ಲಿಮ್ಸ್ಗೆ ಸುಮಾರು ಹೆಲ್ಪ್ ಮಾಡಿದ್ದಾರೆ. ಟ್ರಿಪಲ್ ತಲಾಕ್ ತೆಗೆದಿದ್ದಾರೆ. ಮತ್ತು ಸುಮಾರು ಈಗಲೂ ರೇಷನ್ಸ್ಗಳು ರೇಷನ್ ಕೊಡ್ತಾ ಇರೋದು ಯಾರು? 10 ಕೆಜಿ ರೈಸು ಸೆಂಟ್ರಲ್ ಗೌರ್ಮೆಂಟಿಂದಲೇ 5 ಕೆಜಿ ರೈಸ್ ಕೊಡ್ತಾ ಇದ್ದಾರೆ.
ಹೌದು, ಸೆಂಟ್ರಲಿಂದ ಬರ್ತಾರೆ. ಎಸ್,
ಇನ್ನೇನು ಕೊಡ್ತಾರೆ? ಅದಕ್ಕಿಂತ ಇನ್ನೇನು ಸಪೋರ್ಟ್ ಮಾಡೋಕ್ಕಾಗತ್ತೆ?
ಹೌದು.
ಅಲ್ಲಿ ನಿಮಗೆ ಪಾಕಿಸ್ತಾನದಲ್ಲಿ ತಿನ್ನೋಕ್ಕೂ ಗತಿ ಇಲ್ಲದೆ ಒದಾಡ್ತಾವ್ರೆ. ಆ ಥರ ಲೆಕ್ಕ ಹಾಕೊಂಡ್ರೆ ನಮ್ಮ ಇಂಡಿಯಾದಲ್ಲಿ ಫ್ರೀ ಕೊಡ್ತಾಯಿದ್ದೀವಿ ನಾವು. ಅವರು
ಸೊ ಇವಾಗ ಈ ಮುಸ್ಲಿಮ್ಸ್ ಅವ್ರು ಬಂದ್ಬಿಟ್ಟು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋರು ಇದಾರಲ್ಲ ಸರ್, ಅಂಥವ್ರಿಗೊಂದು ಹೇಳಿಕೆ ಹೇಳೋದಾದ್ರೆ?
ಅಲ್ಲ, ಅದನ್ನೇ ಅವರು ಮೈಂಡ್ಸೆಟ್ ಇಲ್ಲಿ ತಿಂದ ಮೇಲೆ ಇಲ್ಲಿಗೆ ನಿಯತ್ತಾಗಿರಬೇಕು.
ಎಸ್ ಸರ್.
ಇಲ್ಲಿ ನಿಯತ್ತಾಗಿಲ್ಲದೆ ಇರೋರು ಎಲ್ಲೂ ನಿಯತ್ತಾಗಿರಲ್ಲ. ಅವ್ರ ದೇಶಕ್ಕೆ ಅವ್ರು ನಿಯತ್ತಾಗಿಲ್ಲ ಅಂದಮೇಲೆ ಯಾವ ದೇಶಕ್ಕೂ ಅವ್ರು ನಿಯತ್ತಾಗಿರಲ್ಲ. ಇವ್ರನ್ನ ಅಲ್ಲಿಗೆ ಹೋದ್ರೆ ಪಾಕಿಸ್ತಾನದವ್ರನ್ನ ಅವ್ರು ವಾಪಸ್ ತಗೋತಾ ಇಲ್ಲ, ಬಾರ್ಡರ್ ವಾಪಸ್ ಕಳಿಸ್ತವ್ರೆ, ನಮಗೆ ಬೇಡ ನೀವು ಅಂತ.
ಹೌದು. ಹಾಂ ಹಾಂ.
ಅಂಥದ್ರಲ್ಲಿ ಇವ್ರು ಹೋದರೆ ಅವ್ರೇನು ಸಾಕ್ತಾರ? ಏನೂ ಸಾಕೋಕ್ಕಿಲ್ಲ. ಸುಮ್ಮನೆ ಇವರು ಜಾತಿಯಿಂದ ಈಗ ಪ್ಯಾಲೆಸ್ತಾನ್ಗೆ ಸಪ್ಲೈ ಇದು ಸಪೋರ್ಟ್ ಮಾಡ್ತಾವ್ರೆ. ಅದೇ ಇಂಡಿಯಾದಲ್ಲಿ ಒಬ್ಬರಾದರೂ ಇದ್ರ ಬಗ್ಗೆ ಏನಾದ್ರು ಮಾತಾಡಿದಾರ? ಯಾರೂ ಮಾತಾಡಿಲ್ಲ.
ಇಲ್ಲ, ಮಾತಾಡಲ್ಲ ಸರ್.
ಸೊ ಅದರಲ್ಲೇ ಗೊತ್ತಾಗುತ್ತೆ ಅವರು ಕ್ಯಾಸ್ಟಿಸಮ್ ಜಾಸ್ತಿ ಮುಸ್ಲಿಮ್ಸಲ್ಲಿ, ಅದು ಚೇಂಜ್ ಆಗಬೇಕದು. ನಾವು ಅದರಲ್ಲಿ ಹಿಂದೂಗಳೇ ಮುಸ್ಲಿಮ್ ಸಪೋರ್ಟ್ ಮಾಡ್ತೀವಿ, ಆದರೆ ಮುಸ್ಲಿಮ್ ಒಬ್ಬರು ಹಿಂದೂಗೆ ಸಪೋರ್ಟ್ ಮಾಡಲ್ಲ. ಈಗಲೇ ಲೆಕ್ಕ ಹಾಕ್ಕೊಳ್ಳಿ, ಓಟ್ ಹಾಕೋರು ನಿಮಗೆ ಮುಸ್ಲಿಮ್ಸ್ ಅವರು ಒಬ್ಬರು BJPಗೆ ಓಟ್ ಹಾಕಲ್ಲ.
ಹ್ಞೂ.
ಅದೇ ಹಿಂದೂಗಳು ಕಾಂಗ್ರೆಸ್ಗೆ ಎಷ್ಟು ಜನ ಓಟ್ ಹಾಕೋರೆ.
ಎಷ್ಟು ಹಾಕವ್ರೆ, ಹೌದು.
ಇಷ್ಟೆಲ್ಲ ಮಾಡಿದ್ರು ಅವರು. ಈಗ 4% ಮೀಸಲಾತಿ ತಂದವ್ರೆ ಕರ್ನಾಟಕ ಗೌರ್ಮೆಂಟು, ವಕ್ಫ್ ಬೋರ್ಡ್ ಅಂತ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ.
ಎಲ್ಲದಕ್ಕೂ ಇವ್ರು ಸಪೋರ್ಟ್, ಹಿಂದೂಗಳೇ ಸಪೋರ್ಟ್ ಮಾಡ್ತಾರೆ.
ಹೌದು.
ಮುಸ್ಲಿಮ್ಸ್ ಯಾರಾದ್ರು ಒಬ್ಬರು ಹಿಂದೂ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ನಮ್ಮ ಹಾಂ ನಾವಲ್ಲಿ ಅಯೋಧ್ಯೆಯಲ್ಲಿ ಟೆಂಪಲ್ ಕಟ್ಟೋಕ್ಕೆ ಎಷ್ಟು ಜನ ಅಪೋಸ್ ಮಾಡಿದ್ರು, ನಮ್ಮವರೇ ಅಪೋಸ್ ಮಾಡಿದ್ರು.
ರೇರ್, ಹೌದು. ಹೌದು, yes sir.
So ಆ ಥರ ಅದು ಚೇಂಜ್ ಆಗಬೇಕಲ್ಲ.
Thank you sir.